ನಮಸ್ಕಾರ ಸಹೃದಯರೇ, ಇವತ್ತು ಅತ್ಯಂತ ಹೆಚ್ಚು ವೈರಲ್ ಆದ ಒಂದು ಫೋಟೋ ಇದಾಗಿತ್ತು. ಇದು ಕಂಡಾಗ ನನಗೆ ಆದ ಒಂದು ಚಿಕ್ಕ ಒಂದು ಪ್ರಶ್ನೆಯನ್ನು ನಿಮ್ಮ ಮುಂದೆ ಹಾಕ್ತಾ ಇದ್ದೀನಿ. ಒಂದು ಸಿನಿಮಾದಲ್ಲಿ ನೋಡಿದ್ದೆ, ಆ ತಂದೆ ಮಾಡಿದ ಸಾಲನ ಕೇಳಕ್ಕೆ ಹೊರಗಡೆ ಒಬ್ಬ ಬಂದು ನಿಂತ್ಕೊಂಡಿರ್ತಾನೆ. ಆ ಮಗುವಲ್ಲಿ ತಂದೆ ಹೇಳ್ತಾರೆ, ನೋಡಮ್ಮ ಬಾಗಿಲು ತೆಗಿ, ಆ ಅಂಕಲ್ ಇದ್ದಾರಲ್ಲ ಅವ್ರ ಹತ್ರ ಹೇಳು ಅಪ್ಪ ಮನೆಯಲ್ಲಿ ಇಲ್ಲ ಅಂತ. ಆ ಮಗು ಬಾಗಿಲು ತೆಗೆದು ಕೂಡಲೇ, ಅಂಕಲ್ ಅಪ್ಪ ಅಲ್ಲಿ ನಿಂತ್ಕೊಂಡು ನನಗೆ ಹೇಳಿದ್ದಾರೆ ಅಪ್ಪ ಒಳಗಡೆ ಮನೆಯಲ್ಲಿ ಇಲ್ಲ ಅಂತ ಹೇಳಕ್ಕೆ ಅಂತ ಹೇಳುತ್ತೆ. ಆ ರೀತಿ ಆಯ್ತು ಈ ಸ್ಥಿತಿ. ಏನಂದ್ರೆ ಹಿಂದೆ ನಮಗೆ ಬಂದ ನ್ಯೂಸ್ಗಳಲ್ಲಿ ಏನಿತ್ತು ಅಂತ ಹೇಳಿದ್ರೆ, ಒಂದು ಪಂಗಡ ಹೇಳ್ತಾರೆ ಅಲ್ಲಿ ಯಾವುದೇ ರೀತಿಯ ಶವವನ್ನು ಹೂತು ಹಾಕಿಲ್ಲ ಅಂತ. ಇನ್ನೊಂದು ಪಂಗಡದವರು ಹೇಳ್ತಾರೆ ಅಲ್ಲಿ ಶವ ಇದೆ ಅಂತ ಹೇಳಿ. ಈಗ ಶವವನ್ನ ಹುಡುಕ್ತಾ ಇದ್ದಾರೆ. ಆ ಶವ ಇಲ್ಲ ಶವ ಇಲ್ಲ ಅಂತ ಹೇಳುವಂತ ಸಂದರ್ಭದಲ್ಲಿ ಈ ವ್ಯಕ್ತಿ ಹೇಳಿದ್ದೇನಂತ ಹೇಳಿದ್ರೆ, ದೂರುದಾರ ಹೆಣದ ಮೇಲಿನ ಹಣ ಚಿನ್ನ ಕದಿಯುತ್ತಿದ್ದ ಅಂದ್ರೆ ಇವರು ನೋಡಿದ್ದಾರೆ ಅಂತ. ಇವರು ಹೆಣನ ನೋಡಿದ್ದಾರೆ ಅಂತ ಹೇಳಿದ್ರೆ, ದೂರುದಾರ ಕದೀತಿದ್ದ ಅಂತ ಹೇಳಿದ್ರೆ, ದೂರುದಾರ ಹೇಳಿದಾನೆ ಹೆಣ ಹೂತಾಕ್ತೀವಿ ಹಾಕಿದೀವಿ ಅಂತ. ಆದ್ರೆ ಹಾಕಿಲ್ಲ ಹಾಕಿಲ್ಲ ಅಂತ ಎಲ್ಲರೂ ಹೇಳ್ತಾ ಇರುವಾಗ ಈ ಮನುಷ್ಯ ಏನ್ ಹೇಳ್ತಿದ್ದಾನೆ, ಹೌದು ಹೆಣನ ತಗೊಳ್ಳುವಾಗ ಅವನು ಅದರಿಂದ ಹೆಣದ ಮೇಲಿನ ಹಣ ಚಿನ್ನ ಕದಿಯುತ್ತಿದ್ದ ಅಂತ. ಅಂದ್ರೆ ಈ ಮನುಷ್ಯ ಕೂಡ ಆ ಹೆಣನ ನೋಡಿದಾನೆ ಅಂತೇಳಿ ಆಯ್ತು ಅಲ್ವಾ? ಯಾವ ರೀತಿಯ ಒಂದು ಹಾಸ್ಯಾಸ್ಪದ ಇದು ಅಂತ ನೋಡಿ. ಇವನಿಗೆ ಗೊತ್ತಿಲ್ಲ ಇವನು ಏನ್ ಮಾಡ್ತಾ ಇದ್ದಾನೆ ಅಂತ. ಇವನನ್ನು ಕಂಡಾಗ ನಂಗೆ ತುಂಬಾ ನಗು ಬಂತು. ಒಂದು ಕಡೆ ಈ ಮನುಷ್ಯ ಹೇಳ್ತಾನೆ, ಆ ಹೆಣವನ್ನ ದೂರುದಾರ ಹೆಣವನ್ನ ಕದಿಯೋದು ನೋಡಿದೀನಿ ಅಂತ. That means in maths ಅಲ್ಲಿ ಒಂದಿದೆ, x equal to y, y equal to z, then z equal to x ಅಂತ ಒಂದು ಇಕ್ವೇಶನ್ ಇದೆ, ಒಂದು ರಿಲೇಷನ್ಸ್ ಇದೆ. ಆ ರಿಲೇಷನ್ ಪ್ರಕಾರ ಇವನು ಹೆಣನ ದೂರುದಾರ ಹೇಳ್ತಾನೆ ನಾನು ಹೂತಾಕಿದ್ದೀನಿ ಅಂತ, ಎಲ್ಲರೂ ಹೇಳ್ತಾರೆ ಅಂತ ಹೆಣ ಇಲ್ಲ ಅಂತ. ಆದ್ರೆ ಈ ಮನುಷ್ಯ ಏನ್ ಹೇಳ್ತಾ ಇದ್ದಾನೆ, ದೂರುದಾರ ಹೆಣದಿಂದ ದುಡ್ಡನ್ನು ಕದಿಯೋದು ನೋಡಿದೀನಿ ಅಂತ. ಅಂದ್ರೆ ದೂರುದಾರ ಹೆಣವನ್ನು ಅರ್ಥ ಆಗಿರ್ಬೇಕು ನಿಮ್ಗೆ. ಸೊ ಖುಷಿ ಪಡಿ ಇದರಿಂದ. ನಮಸ್ಕಾರ.